ನಿನ್ನ ಗಾನ ನರ್ತನದಿಂದ ಎನ್ನ ಮನಸ್ಸು ಸಂತೋಷಪಡಿಸಿದಕ್ಕೆ ನಿನಗೊಂದು ಮಾತನ್ನು ಹೇಳುವನು, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು.
ಭೂಮಿಗೆ ಬೀಜ ಬಿತ್ತಿದರೆ ಭೂಮಿಗೆ ಚಂದ, ಆಕಾಶದಲ್ಲಿ ನಕ್ಷತ್ರ ಇದ್ದರೆ ಆಕಾಶಕ್ಕೆ ಚಂದ. ಭೂಮಿಗೆ ಬೀಜ ಬಿತ್ತಿದರೆ ಭೂಮಿಗೆ ಚಂದ, ಆಕಾಶದಲ್ಲಿ ನಕ್ಷತ್ರ ಇದ್ದರೆ ಆಕಾಶಕ್ಕೆ ಚಂದ. ಅದೇ ರೀತಿ ನಮ್ಮ ಬೆಳಗುರ್ಕಿಯಲ್ಲಿ ನಡೆದ ಬಯಲಾಟದಲ್ಲಿ ನಿನ್ನಂತ ಮೇನಕಿಯನ್ನ ಜೊತೆಗಿದ್ದೀಯಲ್ಲ, ನನಗೆ ಪರಮಾನಂದ.
ಸುಂದರ,
ಸುಂದರಿ, ಆಹೇ ಸುಂದರಿ, ನಿನ್ನ ಗಾನ ನರ್ತನದಿಂದ ಎನ್ನ ಮನಸ್ಸು ತುಂಬಾ ಸಂತೋಷವಾಯಿತು.
ಸುಂದರ, ಆಗಲೇಬೇಕು.
ಈಗ ನಿನ್ನ ಮೆಚ್ಚಿದ ಮೆಚ್ಚಿದ ನಿನಗೆ ಬೇಕಾದವರು ಬೇಡ, ತಕ್ಷಣದಲ್ಲಿ ನೆರವೇರಿಸಿಕೊಡುವೆ. ಎಲೆ ಚಂದ್ರಚಕೋರಿ, ನಿನ್ನ ಕಾಮವಂ ತೋರಿ ನಿನ್ನ ಪ್ರಭಾವಂ ಬೀರಿ ವನಪ ವಯ್ಯಾರಗಳಿಂದ ಗಂಧಮಾನ ಪರ್ವತಕ್ಕೆ ಹೋಗಿ ಆ ನರನಾರಾಯಣರ ತಪಸ್ಸನ್ನು ಭಂಗಪಡಿಸಿ ಅವರನ್ನು ನಿನ್ನ ಕಾಮದ ತೆಕ್ಕೆಯಲ್ಲಿ ಮನಪಡಿಸಿಕೊ. ಆಗ ನನ್ನ ಮನಸ್ಸು ತುಂಬಾ ಸಂತೋಷವಾಗುವುದು. ಮೇನಕೆ ಎಲ್ಲ ಕಮಲಕ್ಕೆ ಮೇನಕ ರಾಣಿ
ಮನ್ಮಥನ್ ಕರ್ಕೊಂಬರ ಮೇನಕ.
ನರನಾರಾಯಣರ ತಪಸ್ಸನ್ನು ಭಂಗಪಡಿಸುವುದೆಂದು ಹೇಳಿದೆ.
ನಾರಾಯಣ ಜೊತೆಗೂಡಿ ನಾನು ಅವರ ಬಳಿಗೆ ಹೋಗಬೇಕೇ?
ಹೌದು ಸುಂದರಿ.
ಪ್ರಿಯಾ, ನಿನಗೆ ಅವ್ರು ಎಂಥವ್ರು ಗೊತ್ತಿ?
ಪ್ರಿಯೆ, ಹೌದು ಸುಂದರಿ, ಚೆನ್ನಾಗಿ ಹೇಳು.
ಹೇಳು ಕೇಳು. ನಿಲ್ಲೋನೇನಲ್ಲ, ನಿಲ್ಲದೆ ಹೋಗೋದು ತರವಲ್ಲ. ಸಲ್ಲದು ಸಮರವು ನಿಲ್ಲೋನೇನಲ್ಲ, ನಿಲ್ಲದೆ ಹೋಗೋದು ತರವಲ್ಲ. ಎನ್ನಯ ಮಾತನು ಕೇಳು ನೀನಿನ್ನು, ಹೇಳುವೆ ನಿನಗಿನ್ನು. ಸಲ್ಲದು ಸಮರವು ನಿಲ್ಲೋನೇನಲ್ಲ, ನಿಲ್ಲದೆ ಹೋಗೋದು ತರವಲ್ಲ. ನಿನಗೆ ನಾನು ನುಡಿಯ ಮೀರಿ ಹೋಗುವೆಯ, ಸಲ್ಲದು ಸಮರವು ನಿಲ್ಲೋ ನೀನಲ್ಲ, ನಿಲ್ಲದೆ ಹೋಗುವುದು ಸರಿಯಲ್ಲ. ಕಾಂತ, ದೇವೇಂದ್ರ, ಆ ನರ ನಾರಾಯಣರು ಸಾಮಾನ್ಯದವರೆಂದು ತಿಳಿದುಕೊಂಡಿರುವೆಯಾ?
ಕಾಂತೆ, ಮೇನಕ, ನಾನೇನು ಸಾಮಾನ್ಯದವನಲ್ಲ ಮೇನಕ.
ಅವರನ್ನು ಕೆಣಕಿದರೆ ನಮ್ಮನ್ನು ಸುಮ್ಮನೆ ಬಿಡುವವರೆಂದು ತಿಳಿದುಕೊಂಡಿರುವೆಯಾ?
ಅವರೇನು ಮಾಡುವರು ಮೇನಕ?
ಅವರು ಮಹಾ ಮಹಾ ತಪಸ್ವಿಗಳಾಗಿರುವರು.
ಆದರೇನು ಮೇನಕ?
ಸುಂದರ, ನಾನು ಸರ್ವತಾ ಅವರ ಬಳಿಗೆ ಹೋಗುವುದಕ್ಕೆ ಸಾಧ್ಯವಿಲ್ಲ.
ಸುಂದರಿ, ಅದು ಯಾತಕ್ಕೆ ಸುಂದರಿ?
ಈ ಕೆಲಸವನ್ನು ಬಿಟ್ಟು ಬೇರೆ ಕೆಲಸವಿದ್ದರೆ ಹೇಳು, ನಿನ್ನ ಕಾರ್ಯವನ್ನು ನೆರವೇರಿಸಿಕೊಡುವೆನು. ಇದು ಮಾತ್ರ ನನ್ನಿಂದ ಆಗಲಾರದು ಪ್ರಿಯ, ತಿಳಿಸು ಇದರ ವಿಷಯ.
ಎಲೆ ಸುಂದರಿ, ಆಗಬೇಡ ಗಾಬರಿ, ಬಿಂಬಾದರಿ ಎನ್ನ ಮನೋಹರಿ.
ಮನೋಹರ, ಸುಂದರ,
ಎಲೆ ನಾರಿ, ಎನ್ನ ಮಾತು ಮೀರಿ ನಡೆದರೆ ಬರುವುದು ಕೇಡು. ನೀನು ಯಾತಕ್ಕೆ ಭಯಗೊಂಡಿರು? ನಿನಗೆ ಸಹಾಯಕನಾಗಿ ಮನ್ಮಥನನ್ನು ಕಳಿಸುವೆ. ಸಂತೋಷದಿಂದ ಮನ್ಮಥನನ್ನು ಕೂಡಿಕೊಂಡು ಹೋಗುವಂತಳಾಗು ಮೇನಕ ಎನ್ನ ಕಮಲಕ್ಕೆ.
ಸುಂದರ,
ಸುಂದರಿ,
ಮನ್ಮಥನ ಜೊತೆಗೂಡಿ ಕೂಡಿಕೊಂಡು ಹೋಗಬೇಕೇ?
ಹೌದು ಸುಂದರಿ.
ನಲ್ಲ, ನಾನು ಏನಾದರೂ ಚಿಂತೆ ಇಲ್ಲವೇ?
ನಲ್ಲೇ ಏನಾಗಲ್ಲ ಸುಂದರಿ.
ಹೌದೇ?
ಹೌದು ಸುಂದರಿ. ಸುಂದರಿ, ಅದೇನು ಚೆನ್ನಾಗಿ ಹೇಳು
ಮನ್ಮಥ ಕರ್ಕಂಬರಪ್ಪ ಮನ್ಮಥನ.
ಸುಂದರಿ.
ಮನ್ಮಥ ಮನ್ಮಥ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಆ ಸೂರ್ಯನೆದುರಲ್ಲಿ ಒಲವಿಂದ ನಾವೀಗ ಗುಂಪಾಗಿ ನಾವೀಗ ಮಾತನ್ನು ನುಡಿಯುವ, ನೀನೇ ನನ್ನ ಪ್ರಾಣ ಪ್ರಾಣ ಮಧುರ ಗಾನ, ನೀನೇ ನನ್ನ ಪ್ರಾಣ ಪ್ರಾಣ ಮಧುರ ಗಾನ, ನಿನ್ನ ಬಿಡಲಾರೆ ನಾನೆಂದಿಗೋ.
ಮನ್ಮಥ ಮನ್ಮಥ
ಸುಂದರ, ನಿಮ್ಮ ಇಷ್ಟದ ಪ್ರಕಾರ
ಸುಂದರಿ, ಏ ಸುಂದರಿ,
ದಿಗ್ವಿಜಯನಾದ ಆ ಮನ್ಮಥನನ್ನು ಕರೆ ಕಳಿಸು. ಆತನನ್ನು ಕೂಡಿಕೊಂಡು ಗಂಧಮಾನ ಪರ್ವತಕ್ಕೆ ಹೋಗುವನು ಕಾಂತ, ತಿಳಿತೇ ಎನ್ನ ಮನದ ಭ್ರಾಂತ.
ಸುಂದರಿ, ನಿನ್ನಿಷ್ಟದಂತಾಗಲಿ. ಬಳಿ ಬಳಿರಿಯ ಎಲೆ ಸಾರಥಿ, ರತಿ ವಿಲಾಸಕ್ಕೆ ಹೋಗಿ ಮನ್ಮಥನಿಗೆ ಮಹಾರಾಜನಿಗೆ ದೇವೇಂದ್ರ ಸಾರ್ವಭೌಮನು ಕರೆಯುವರೆಂದು ಹೇಳಿ ಅತಿ ಜಾಗೃತಿಯಿಂದ ಕರೆತರುವಂತನಾಗು ಸಾರಥಿ.
ಮನ್ಮಥ ಭೂಪತಿ. ಹ ಹ ತಮ್ಮಿಷ್ಟದಂತಾಗಲಿ. ಮನ್ಮಥ ಮನ್ಮಥ ಕರ್ಕೊಂಬರಪ್ಪ ಮನ್ಮಥನ. ಮನ್ಮಥ ಹೇಳ್ಕೊಡ್ರಿ.
ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟರೆ ಬರ್ತಾತೋ ಪುಣ್ಯ. ಚಾ ಚರುಮರ ತಿನ್ನ ಕರ್ತಾಳ ತನ್ನ, ಚಾ ಚರುಮರ ತಿನ್ನ ಕರ್ತಾಳ ತನ್ನ. ಈ ಬರ್ತಿಗಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ, ಲಂಗಾದವಣ್ಣ ಮತ್ತ ಕಂತೆ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತಾತೋ ಪುಣ್ಯ.
ಅಣ್ಣ, ಚಪ್ಪಲಿ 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 ಕೈ ಬಿಡೋಣ. ಏಯ್, ಚಪ್ಪಲಿ ಚಪ್ಪಲಿ.
ಅಣ್ಣ ಚಪ್ಲಿ. ನಿನ್ನ ಬಿಟ್ಟು ಬೇರೆ ಹುಡುಗಿ ನಾನು ನೋಡಿಲ್ಲ, ನಿನ್ನ ಬಿಟ್ಟು ಬೇರೆ ಹುಡುಗಿನ ಪ್ರೀತಿ ಮಾಡಿಲ್ಲ. ನಿನ್ನ ಬಿಟ್ಟು ಬೇರೆ ಹುಡುಗಿ ನಾನು ನೋಡಿಲ್ಲ, ನಿನ್ನ ಬಿಟ್ಟು ಬೇರೆ ಹುಡುಗಿನ ಪ್ರೀತಿ ಮಾಡಿಲ್ಲ. ಹಳ್ಳಿ ಹುಡುಗನ ಆಟ ಗೆದ್ದ ಲಾವಣ್ಯ, ಈ ಮೀಸಿ ಮಾವನ ಮನಸ್ಸ ಗೆದ್ದ ಲಾವಣ್ಯ, ನೀ ಬಸ್ಸಿಗಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ, ಲಂಗದವಣ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತಾ ಪುಣ್ಯ. ದೇವ ತಾವುದಾರೊಂದು ಕಳೆದ ಬಂದವರನ್ನು ಧಾರೊಂದು ಕಳೆದ ದೇವ ದಿವ್ಯ ಪ್ರಭಾವ.
ವಿಚಾರ ಹೇಳುವುದು ಕೇಳೋ ವಿಚಾರ.
ದೇವ ಅದೇನು ದೇವ?
ನನಗೆ ಬಯಲಾಟದಲ್ಲಿ ವಿದ್ಯೆ ಕಲಿಸಿದಂತ ಪಂಪೈ ತಾತನವರಿಗೂ ಹಾಗೂ ಸಿದ್ಧಲಿಂಗ ತಾತನವರಿಗೂ ಮಾಡಿದ್ರು ನನ್ನ ಕೋಟಿ ಕೋಟಿ ನಮಸ್ಕಾರ. ಎಲೇ ಚಾರ ಹೇಳುವಿನ ಕೇಳು ಇನ್ನೊಂದು ವಿಚಾರ.
ದೇವ
ನನಗೆ ಜನ್ಮ ಕೊಟ್ಟ ತಂದೆ ತಾಯಿಗೆ ಮಾಡುವೆ ನನ್ನ ಕೋಟಿ ಕೋಟಿ ನಮಸ್ಕಾರ. ಎಲೇ ಪೋರ ಹೇಳುವಿನ ಕೇಳು ಮೂರನೇ ವಿಚಾರ.
ದೇವ ಅದೇನು ದೇವ?
ನಮ್ಮೂರಿನ ದೇವಮಾನ ದೇವತೆಗಳಿಗೆ ಮಾಡುವೆ ನನ್ನಯ್ಯ ಕೋಟಿ ಕೋಟಿ ನಮಸ್ಕಾರ. ಎಲೇ ಪೋರ ಹೇಳುವಿನ ಕೇಳು ನಿನ್ನೊಂದು ವಿಚಾರ.
ದೇವ ಅದೇನು ದೇವ?
ನಮ್ಮಯ್ಯ ಸಂಗೀತ ಬಳಕೆ ಮಾಡುವೆ ನನ್ನ ಕೋಟಿ ಕೋಟಿ ನಮಸ್ಕಾರ. ಎಲೇ ಚಾರ ನಾನೊಂದು ವೇಳನು ಇದನ್ನು ಚಿತ್ತವಿಟ್ಟು ಕೇಳು.
ದೇವ ಅದೇನು ದೇವ?
ಈ ಬಯಲಾಟದಲ್ಲಿ ನನ್ನದೇನು ತಪ್ಪಾದರೆ ಕ್ಷಮಿಸಿ ಎಂದು ಕೇಳನು ಈ ಸಭಜನರಲ್ಲೇ.
ಹ ಹ
ಏಳು ಕೇಳು ನನ್ನ ಮುಂದಿನ ವಿಚಾರ.
ಅದೇನು ದೇವ?
ಬಲಿರೇ ಎಲೈ ಮನ್ನವ
ದೇವ
ಜಂಬ ವೈರಿಗಳ ಸಂಭ್ರಮಕ್ಕೆ ಎಂಬ ಕೂಡಲೇ ತುಂಬಿದ್ದ ನಮ್ಮ ಕೀರ್ತಿ ನಿನ್ ತುಂಬ ಜಾಂಬಾರ ಮಾನವರನ್ನು ನೋಡಿ ನಲಿಯುವ ವಿಕ್ರಮಾನ್ವಿತ.
ಬಲೋ ದೇವ
ಎಲಾ ಮನ್ನವ ಸೌಖ್ಯ ಸೌಕುಮಾರ್ಯ ಸೌಜನ್ಯ ಸೌಮನಸ್ಯ ವಿಜತ್ಕರ್ಷ ವೈಭವದಿಂದ ಭದ್ರಸ್ಥಾನಕ್ಕೆ ಬಂದ ವಿದ್ವದ್ವೀರ ನಮ್ದಾರೆಂದು ಕೇಳುವ ಪ್ರಭುತ್ವನವ
ಹ ಹ ಹ
ಸರಿಯಿಂದ ಗೆದ್ದ.
ಓ ದೇವ, ನಾವುದಾರಂದರೆ ಅಲ್ಲೆಲ್ಲದವರಿಗೆ ಬಲ್ಲೆ ಕೊಡಬಾರದು, ಮುದುಕರಿಗೆ ಮದುವೆ ಮಾಡಬಾರದು, ಮಕ್ಕಳ ವಯಸ್ಸಿಗೆ ಬಂದ ಮೇಲೆ ತಂದೆ ಹಿರಿತನ ಮಾಡಬಾರದು, ನನ್ನ ಹೆಂಡತಿ ಪತಿವ್ರತೆಯಿಂದ 6 ತಿಂಗಳು ತವರ ಮನೆಯಲ್ಲಿ ಬಿಡಬಾರದು, ಬಿಟ್ಟರೂ ಚಿಂತೆ ಇಲ್ಲ, ವಾರಕ್ಕೊಮ್ಮೆ ಹೋಗಿ ಮಾತನಾಡಿಸಿಕೊಂಡು ಬರುವುದು ಮರೆಯಬಾರದು. ಮಾನವ ಜನ್ಮ ಬಂದ ಮೇಲೆ ಗುರುವಿನ ಪಾದವನ್ನು ಹಿಡಿಯಬೇಕು ಅಂತ ಗುರುವಿನ ಪಾದವನ್ನು ಹಿಡಿದ ಸಂತ ಸಾರಥಿ ಎಂದು ಕರೆಯುತ್ತಾರೆ ದೇವ. ಏನುಕೊಂಡು ಬರಬೇಕು ತಮ್ಮ ನಾಮಾಂಕಿತವ
ಧೈರ್ಯ ಸಾರಥಿ ನಾವು ದಾರೆಂದರೆ ಶ್ರೀಮತ್ಸಮಸ್ತ ನಿಸ್ತುಲ ಕಾಂಚನ ಮಕಟಗ್ರಸ್ತ ಪ್ರತ್ಯುಗ್ರತರ ಎತ್ತರತ್ತ ಪ್ರಭರಾಜಮಾನ ಚರಣದ ಉಗುರ ಕೊನೆಯಿಂದ ಸುರ ತರಂಗಿಣಿಯರಂ ಪಡೆದ ಮದ ಕೈಟರಂ ಮಾಡಿದ ಹಿರಣ್ಯಾಕ್ಷಗಳ ಶಿರಗಳಂ ಚಂಡಾಡಿದ ಭಕ್ತರಂ ಕೈ ಬಿಡಿದ ಮೇಲ್ಭಾಗದಲ್ಲಿ ಬ್ರಹ್ಮನನ್ನು ಪಡೆದ ಗಹಡವನಾಗಿ ಮೆರೆದ.
ಸಾರು ದೇವ. ಸಬಾ ಹ ಬಲೇ ಹ ಸಬಾಸ್
ಎಲ್ಲ ಸಾರಥಿ
ಗೋಪತಿ ಹ
ತ್ರಿಮೂರ್ತಿ ವೈಕುಂಠ ವಾಸನಾಗಿ ಭ್ರಮಿಸಿದ ಜಗದ್ರಕ್ಷ ದುಷ್ಟ ಜನ ಶಿಕ್ಷಾ ಲಕ್ಷ್ಮಿ ವಶಿಕರ ಸುಗಣನಿ ಸಾಂದ್ರನಾದ ವಿಷ್ಣುವಿನ ವಾಮ ಭಾಗದೊಳು ನಲಿದು ನಗುತ್ತ ಕುಳಿತ ಸಿಂಧು ರಾಜನ ಕುಮಾರಿ ಸೌಭಾಗ್ಯದ ಶಿರೇ.
ಹ ಬಲೇ
ಲಕ್ಷ್ಮೀ ದೇವಿ ಅಮ್ಮನವರ ಗರ್ಭಾಕ್ಷರ ರಾಮರಾಶಿಗೆ ತಾರಪತಿಯಂತೆ ಬಲದೋಳು ವಾಯುವಿನಂತೆ ತೇಜಸ್ವಿನಲ್ಲಿ ಸೂರ್ಯನಂತೆ ಕೋಪದಲ್ಲಿ ಯಮನಂತೆ ಕ್ಷಮೆಯೋಳು ವಿಶ್ವಂಬರನಂತೆ ಕೂಡಿ ಮಾರ್ತಂಡನಂತೆ ಕಂಗಳಿಗೆ ರಂಜಿಸುವ ಎಲ್ಲಾ ಸಾರಥಿ
ಬಲೇ ಹ ಬಲೇ ಹ ಭೂಪತಿ
ಎನ್ನಯ ಕಡಗಣ್ಣಿನ ಕಟಾಕ್ಷ ಮಾತ್ರ ಕೊಂಡು ಯಾವತ್ತು ಲೋಕಗಳಲ್ಲಿ ಒಪ್ಪುವ ಯೋಗಿಗಳು ಹಠರಾಜ ಹಠಯೋಗಿಗಳು ಬ್ರಹ್ಮಚಾರಿಗಳು ಮುಂತಾದ ಮೊದಲಾದ ಸಿದ್ಧ ಸಾಧ್ಯ ವಿಪ್ರ ಮುನಿಪುಂಗೇಶ್ವರರು ತಮ್ಮ ತಮ್ಮ ಅಷ್ಟ ಸಿದ್ಧಿಗಳನ್ನು ಕಳೆದುಕೊಂಡು ಕಾಂಚನಾದ್ರಿಯ ಸಮಾನ ಧೈರ್ಯಂಬ ಕಲ್ಲನ್ನು ಕರಗಿಸಿ ಬೂದಿಯನ್ನು ಬುಕ್ಕತ್ತ ದೇಶಾಂತರ ಭ್ರಷ್ಟರಾಗಿ ಚಲಿಸುವರು.
ಹ ಹ ಹ ಬಲೇ ಭೂಪತಿ
ಲಾ ಸಾರಥಿ, ಇದು ಅಲ್ಲದೆ ರತ್ನಾಕಾರನೇ ಎನ್ನಯ ತಾತನು, ಚಂದ್ರನೇ ಎನ್ನಯ ಸೋದರ ಮಾವ, ಅದ್ವೈತವೇ ಎನ್ನ ಬಂಧು ಮಿತ್ರವು, ವಸಂತರಾಜನೆಯನ್ನ ಪಟ್ಟ ಪ್ರಧಾನಿಯು, ಅಭಿರಾಮಿಯೇ ಎನ್ನಯ ಸಾರಥಿ.
ಹ ಹ ಹ ಬಲೇ ಹ ಭೂಪತಿ
ಎಲ್ಲಾ ಸಾರಥಿ, ಅಸ್ತಿನಿ ಚಿತ್ತಿನಿ ಶಂಕಿನಿ ಪದ್ಮಿನಿ ಎಂಬ ನಾಲ್ಕು ಜಾತಿ ಸ್ತ್ರೀಯರೇ ಎನ್ನಯ ಕಾಲ್ಬಲ.
ಹ ಶಬಾಷ್
ಸ್ತ್ರೀಯರ ಕಡಗಣ್ಣಿನ ಕಟಾಕ್ಷವೇ ಎನ್ನಯ ಕೈಗಳಿನ ತೋಮರ, ಸವಿ ಮಾತಿನ ಗಿಳಿಯೇ ನಾ ಏರೋ ತುರಗ,
ಹ ಬಲೇ
ಚಂಪಕದ ಮರಗಳೇ ಎನ್ನ ಯಾನೆಗಳು, ಶಶಾಂಕವೇ ಶ್ವೇತ್ರಛತ್ರವೇ ರಸತಾಳಿಯೇ ಕೊಬ್ಬಿನ ಧನಸ್ಸು, ಎನ್ನಯ ಕರದೊಳಗೆ ಧರಿಸಿದ ಪುಂಗಾವಳಿಯ ಪಂಕ್ತಿಯೇ ಧನುರ್ನಾರಚ.
ಹ ಬಲೇ ಹ ಭೂಪತಿ
ಅಲಾ ಸಾರಥಿ, ಸ್ತ್ರೀಯರ ಕುಂಭ ಕುಚದ್ವಯಗಳೇ ಎನ್ನ ರಥದ ಚಕ್ರಗಳು, ವನಿತೆ ಲತಾಂಗಿಣಿ ವೈಯಾರಮ್ಮ ಮಣಿಪೀಠದ ತ್ರೈ ಜಗನ್ಮೋಹನದ ಕೃತಿಯಿಂದ ಬಿರುದು ಕಟ್ಟಿ ಬಂದವನಿಗೆ ಎದೆ ಶೂಲ.
ಹ ಹ ಬಲೇ
ಪರ ಸ್ತ್ರೀಯರು ಕಣ್ಣೆತ್ತಿ ನೋಡಿದಲ್ಲ ಒಂದು ವೃತ್ತವನ್ನು ಆಡಿದವರ ನೋಡೋದಕ್ಕೆ ತುಂಬಿರ್ದ ಮೀರಂ ಸರ್ರನೆ
ಹ
ಆಧಾರ ಚಕ್ರಗಳು ಇಳಿಸುವ ದುರ್ಮತ ಪ್ರಚಂಡ ನಾರಿ ಶಿರೋಮಣಿಗೆ ಗಂಡನೆಂಬರು ಗಂಡ.
ಹಾ ಅಲೇ.
ಜಗತ್ತುತ್ಪತ್ತಿ ಸ್ಥಾನೋರ್ದಂಡ ಧೀರ ಪ್ರಚಂಡ ಈ ಮನ್ಮಥ ಮಹಾರಾಯ ನೋಡುವರ ಕಣ್ಣಿಗೆ ಬಲು ಛಾಯ.
ಹಾ ಹಾ
ಈ ಸಭ ಜನರು ಮೆಚ್ಚಿಕೊಟ್ಟರು ಹೂವಿನ ತುರಾಯ. ಅಡಿಗಡಿಗೆ ಬಿಡಿ ಬಿಡುವರು ಸಂಪ್ರದಾಯ.
ತಮ್ಮಿಚ್ಛೆಯಂತಾಗಲು ದೇವ. ಓ ಮನ್ಮಥ ಮಹಾರಾಜರು ತಾವಾದರೆ ಈ ಸುಂದರವಾದ ರಂಗಮಂಟಪಕ್ಕೆ ಬಂದ ಕಾರ್ಯಾರ್ಥವೇನು ದೇವ? ದಿವ್ಯ ಪ್ರಭಾವ ಏನಾಗಿಲ್ಲ ಬರಪ್ಪ.
ಏನಿಲ್ಲ, ದಯವಿಟ್ಟು ಕೂತ್ಕೊಳ್ರಿ, ಏನಾಗೋದಿಲ್ಲ, ಕೂತ್ಕೊಳ್ರಿ. ಏನಾಗಿಲ್ಲ, ಏನಾಗತ್ತಿಲ್ಲ. ಯಾಕೆ ನೀವು ಗಾಬರಿ ಆದ್ರೆ ಏನು?
ಹಾಗೆ ಚಲಿಸುತ್ತಿರುವ ಹಂಸ ಪಕ್ಷಿಗಳು ಅಂದ ಚಂದವನ್ ಮೇಲ್ಭಾಗದಲ್ಲಿ ಕುಳಿತ ಕೋಗಿಲೆಯಂ ನೋಡು.
ಹಾ ಹಾ ನೋಡಿದನು ದೇವ.
ಅಲಾ ಸಾರಥಿ, ಕುಬೇರನ ತೋಟವನ್ನು ತಿರಸ್ಕರಿಸಿ ಚಿತ್ರ ವಿಚಿತ್ರವಾದ ನಾನಾ ತರದ ವೃಕ್ಷಾಂಗಗಳು ಸೂರ್ಯನ ಉದಯಕ್ಕೆಷ್ಟು ಸಂಭ್ರಮದಿಂದ ನಲಿತಾ ನಿಂತರು ನೋಡು.
ಭೂಪತಿ. ಹಾ ಬಲೇ.
ಕಲಾ ಸಾರಥಿ, ಕೈಲಾಸವನ್ನು ಕಡೆಗಣಿಸಿ ಮೆರೆಯುವ ಈ ತೋಟದ ನೀಟಾದ ಸಕಲ ಸೌಕರ್ಯವು ಎಷ್ಟು ಕಂಗಳಿಗೆ ಮಂಗಳಕರವಾಗಿ ರಂಜಿಸುವುದಲ್ಲ.
ಭೂಪತಿ. ಹಾ ಹಾ
ಕಲಾ ಸಾರಥಿ, ಮಂದಾರನು ಶಾಂತಿಯಿಂದ ಚಲಿಸುತ್ತಾ ವೃಕ್ಷಾಂಗಗಳಿಗೆ ಮನ ಆನಂದ ಮಾಡುತ್ತಿರನಲ್ಲ.
ಭೂಪತಿ. ಹಾ ಭೂಪತಿ.
ಕಲಾ ಸಾರಥಿ, ಇಂಥ ಸಕಲ ಸೌಭಾಗ್ಯದಿಂದ ಕೂಡಿದ ಈ ಶೃಂಗಾರವಾದ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದು ಕೇಳಿದೆಯಾ?
ಹೌದು ದೇವ.
ಅಮರಾವತಿಯ ಒಡೆಯನಾದ ದೇವೇಂದ್ರ ಎನ್ನಂಬ ಹೇಳದ ಕಾರಣ ಬರಣವಾಯಿತು ಕಣ್ಣಿಯ ಸಾರಥಿ.
ಹಾ
ತಿಳಿಸೇನ ಬಂದ ಸಂಗತಿ
ಒಳ್ಳೆಯದು ಭೂಪತಿ, ಮುಂದೇನು ಸಂಗತಿ
ಸಾರಥಿ?
ಭೂಪತಿ?
ಅಮರಾವತಿಯ ದ್ವಾರ ಮುಂಭಾಗದೊಳ ಮನ್ಮಥ ಮಹಾರಾಯನು ಬಂದಿರುವನೆಂದು ದೇವೇಂದ್ರ ಸೂಚನೆ ಮಾಡಿಸುವಂತನಾಗ ಸಾರಥಿ.
ಹಾ
ಹೋಗ್ರಿ ಸಾರಥಿ.
ತಮ್ಮಿಚ್ಛೆಯಂತಾಗಲು ದೇವ. ದೇವೇಂದ್ರ ದೇವೇಂದ್ರ ಕುತ್ಗಾರಪ್ಪ, ಕುತ್ಗಾರೆ ಕುತ್ಗಾರೆ. ಓಲ್ಬಳ ವೆಂಕಟೇಶ ಇವರು ಮನ್ಮಥನ ಪಾತ್ರಕ್ಕೆ ಸುಂದರವಾದ ವಾಚನ ಯಾರು ಮಾಡಿರ್ತಾರೆ?
Nagalinga, Nagalinga, pad Nagalinga,
ಬ್ಯಾಡ್ ನಾಗಲಿಂಗ ಎಲ್ಲೇ ಇದ್ರು ಕೂಡ ದಯವಿಟ್ಟು ಬರ್ಬೇಕು.
pad master Nagalinga.
Pad master Nagalinga ಅವರು. ಅಣ್ಣ ಕುತ್ಕರಣ, ಯಪ್ಪ ಕುತ್ಕಬರ.
ನಮೋ ನಮೋ ರಾಜ ರವಿಕೋಟಿ ತೇಜ.
ದೀರ್ಘಾಯುಷ್ ಮಸ್ತು ಕಂದರ್ಪನೆ ಮೇಲ ಕೇಳ ಬೇಗನೆ.
ಆಹೋ ರಾಜಾದಿ ರಾಜನಾದ ಅಮರೇಂದ್ರನೇ.
ಆಹೋ ಮನ್ಮಥ ಮಹಾರಾಜನೇ,
ಎನ್ನಮ್ಮತ್ಯಂತ ಸಡಗರದಿಂದ ಕರೆಸಿದ ಕಾರಣವೇನು ಪೇಳು ಬೇಗನೆ.
ನಿನ್ನಂ ಕಾರ್ಯಾತುರದಿಂದ ಕರೆಸುವನು ಬೇಗನೆ.
ಮಹಾವೀರ ಮನ್ಮಥನೆಂದರೆ ಮಂದಾಗಿರಿ ಸಿಡಿಬಡಿದ ಪುಡಿ ಪುಡಿಯಾಗಿ ಈ ಪಡಿಗೆ ಚಲ್ಲರ ಚೆಲ್ಲುವುದು.
ಭಲೆ ಭಲೆ ಮನ್ಮಥ.
ಆಹೋ ರಾಜೇಂದ್ರ.
ಆಹೋ ಮನ್ಮಥ.
ಎನ್ನಯ ಲಕ್ಷಣ ಮುಖಂಡು ಚಿತ್ರಬಾಣವು ತನಗೆ ಅವಲಕ್ಷಣವಾಯಿತೆಂದು ತಕ್ಷಣ ಅಂತರಿಕ್ಷ ಅಡಗಿದರು.
ಭಲೆ ಭಲೆ.
ಆಹೋ ಸುರಪತಿ.
ಆಹೋ ಮನ್ಮಥ.
ಎನ್ನಿಂದಾಗದಂತ ಕಾರ್ಯವು ಯಾವುದು ಚೆನ್ನಾಗಿ ಬಿತ್ತರಿಸಿ ಪುರಂದರ ಪೇಳು ನೀ ಮುಂದಿನ ವಿವರ.
ಬಂದಿಯಾದ ಭೂಮಿಯನ್ನು ಹಸಿರುಪಡಿಸುವುದಕ್ಕೆ ಮೇಘರಾಜನು ಉದಯಿಸಿ ಬಂದಂತೆ ಸರ್ವ ಸ್ತ್ರೀಯರ ಮನದ ಇಂಗಿತವನ್ನು ಶಾಂತಗೊಳಿಸುವ ಸಪ್ತವರ್ಣಿಕನಾದ ಮನ್ಮಥ.
ಆಹೋ ರಾಜೇಂದ್ರ ಮಹಾರಾಜರೇ,
ಬೇಳುವನ್ನು ಕೇಳೋ ಮುಂದಿನ ಚರಿತ್ರೆ.
ಅದೇನು ಚೆನ್ನಾಗಿ ಹೇಳು ರಾಜೇಂದ್ರ.
ನಿನ್ನಮ್ಮಿಲ್ಲಿಗೆ ಕರೆಸಿದ ಕಾರ್ಯಾರ್ಥವೇನೆಂದರೆ, ಗಂಧಮಾನ ಪರ್ವತದಲ್ಲಿ ನರನಾರಾಯಣರೆಂಬರು ಘೋರ ತಪಸ್ಸನ್ನು ಗೈಯುತ್ತಿರುವರಂತೆ.
ಅದೇನು ರಾಜ? ಹೌದೇನು ರಾಜ?
ಆದ ಕಾರಣ ಅವರಿರುವ ಸ್ಥಳಕ್ಕೆ ಹೋಗಿ ನಿನ್ನ ಪಂಚಬಾಣಗಳಿಂದ ಅವರ ಎದೆಯಂಸೇಳಿ ಅವರನ್ನು ತಪಭ್ರಷ್ಟರಾಗಿ ಮಾಡಿ ಬರುವುದಕ್ಕೆ ನಿನ್ನ ಕರೆಸಿರುವನ. ಆದ ಕಾರಣ ಅವರಿರುವ ಸ್ಥಳಕ್ಕೆ ಹೋಗಿ ನಿನ್ನ ಪಂಚಬಾಣಗಳಿಂದ ಅವರ ಎದೆಯಂಸೇಳಿ ಅವರನ್ನು ತಪಭ್ರಷ್ಟರಾಗಿ ಮಾಡಿ ಬರುವುದಕ್ಕೆ ನಿನ್ನ ಕರೆಸಿರುವನ. ಆದ ಕಾರಣ ತಡ ಮಾಡದೆ ಅವರಿರುವ ಸ್ಥಳಕ್ಕೆ ಹೋಗುವಂತನಾಗು ಕಂದರ್ಪ. ನಿನ್ನ ಪ್ರತಾಪ.
ಆಹೋ ಗಿವರ್ಣ ವೇಷ, ಇದ್ಯಾವ ನಿನ್ನ ವೇಷ?
ಅದೇಕೆ ಮನ್ಮಥ?
ನೀನು ಪೇಳುವ ಮೋಸ ತಪಸ್ಸನ್ನು ಭಂಗಗೈದರೆ ಬರುವುದು ನನಗೆ ದೋಷ, ಆಗುವೆನ ಸರ್ವನಾಶ.
ಅದ್ಯಾತಕ್ಕೆ ಮನ್ಮಥ?
ಆಹೋ ಅಮರೇಶ.
ಆಹೋ ಮನ್ಮಥ.
ಸುಮ್ಮನೆದ್ದ ಸರ್ಪವನ್ನು ಕೆಣಕಿದರ ಕಚ್ಚದೆ ಸುಮ್ಮನೆ ಬಿಡಬಲ್ಲದೆ? ಊರು ಸವರುವ ಮಾರಿಯನ್ನು ಮನೆಯಲ್ಲಿ ತಂದಿಟ್ಟುಕೊಂಡರೆ ಮನೆಯು ಧ್ವಂಸ ಆಗದಲ್ಲದೆ ಉಳಿಯಬಲ್ಲದೆ? ಆಹೋ ರಾಜೇಂದ್ರ.
ಆಹೋ ಮನ್ಮಥ.
ಆ ನರನಾರಾಯಣರೆಂದರೆ ಸಾಮಾನ್ಯರೆಂದು ತಿಳಿದುಕೊಂಡಿರುವೆಯಾ?
ನಾನೇನು ಸಾಮಾನ್ಯದವನಲ್ಲ ಮನ್ಮಥ.
ಮುಕ್ಕೋಟಿ ದೇವತೆಗಳು ತತ್ತರಿಸಿ ನಡುಗುವಾಗ ಏಕೋಚಿತ್ಯನಿಂದ ಈ ಕಾರ್ಯವು ಸಾಧ್ಯವಾಗದ ಪರ್ವತ ಉಳಿಯುವುದಿಲ್ಲೋ ಎನ್ನಯ ಪ್ರಾಣ ಸರ್ವತ.
ಎಲೆಯೇ ಬುದ್ಧಿ ಶೂನ್ಯನಾದ ಅಂಗಜ,
ಆಹೋ ರಾಜೇಂದ್ರ.
ಈ ಸುರಲೋಕಕ್ಕೆ ನಾನೇ ಮಹಾರಾಜ. ನಾನು ಹೇಳಿದಂತೆ ನಡೆಯುವುದು ನಿಮ್ಮಯ ಕರ್ತವ್ಯ.
ಇಲ್ಲಂದವ್ರು ಯಾರು ರಾಜ?
ವ್ಯಂಗ್ಯವಾದ ಮಾತುಗಳನ್ನಾಡದೆ ಎನ್ನ ಮನದಿಚ್ಛಂತೆ ನಡೆದುಕೊಂಡರೆ ನೀನು ರಾಜನಾಗುವೆ.
ಹೌದೇನು ರಾಜ?
ಆಜ್ಞೆಯ ಮೀರಿ ನಡೆದರೆ ಬರುವುದು ಕೇಡು. ಈ ರೂಢಿಯಲ್ಲಿ ಮೂಢ ಮಾತುಗಳನ್ನು ನುಡಿದರೆ ನಾನು ಖಂಡಿತವಾಗಿ ಸಹಿಸಲಾರೆನು.
ನೀನು ಇನ್ನು ಹೆಚ್ಚಿಗೆ ಮಾತನಾಡದೆ ಎನ್ನ ನುಡಿಗೆ ಒಡಂಬಟ್ಟು ಸಂತೋಷ ಪಟ್ಟು ಅವರಿರುವ ಸ್ಥಳಕ್ಕೆ ಹೋಗುವಂತನಾಗು ಕಂದರ್ಪ. ತೋರುವರನ್ನೇ ಪ್ರತಾಪ.
ಆಹೋ ಸುರಪ, ಇದ್ಯಾವ ನಿನ್ನ ಭಿನ್ನಪ, ಯಾತಕ್ಕೆ ನಿನಗೆ ಕೋಪ?
ನೀನಾಡುವ ಮಾತಿನಿಂದ ಮನ್ಮಥ
ಕೂಡಿ ಬರುವ ಕಾಲಕ್ಕೆ ಮೂಡಿ ಬರುವ ಸೂಚನೆ ನೋಡು ಎಂಬಂತೆ
ಎಂಬಂತೆ
ಬಳಿರೆ ನನಗೆ ಅಂತ ಕಾಲವು ಸಂಭವಿಸದಕ್ಕೆ ಇದೊಂದು ಕಂಟಕ ಬಂದಂತಾಯಿತು. ನಾನು ಮಾತು ಮೀರಿ ನಡೆದರೆ ರಾಜಭ್ರಷ್ಟನಾಗವೆ. ಬಳಿರೇ ಅಪಕೀರ್ತಿಯನ್ನು ಪಡೆದು ಅವನು ಏಳು ಇರುವುದಕ್ಕಿಂತ ಅವರೋಳು ಸರಸವಾಡಿ ಸಾಯ್ದಲೇಸು. ಆಹೋ ದೇವೇಂದ್ರ ಮಹಾರಾಜನೇ,
ಆಹೋ ಮನ್ಮಥನೇ,
ಏನು ನಿನ್ನ ಮನ ಇಷ್ಟದಂತೆ ನೆರವೇರಿಸಿಕೊಳ್ಳು ರಾಜೇಂದ್ರ ಭೂಪ. ತೋರುವನು ಈ ಮನ್ಮಥನ ಪ್ರತಾಪ.
ಬಲ ಬಲ ಪುಷ್ಪಚಾಪ ಮೆಚ್ಚಿದೆ ನಿನ್ನಯ ವೀರ ಪ್ರತಾಪ.
ಮೆಚ್ಚಲಬೇಕು ರಾಜೇಂದ್ರ.
ಎಲ ಕಂದರ್ಪ, ನಿನಗೆ ಸಹಾಯಕಳಾಗಿ ಸುರನರ್ತಕಿಯಾದ ಮೇನಕೆ ನಿನ್ನ ಸಂಗಡ ಬರುವಳು.
ಆಹೋ ರಾಜೇಂದ್ರ,
ನೀನು ನಿನ್ನ ಪಂಚಬಾಣಗಳಿಂದ ಅವರ ಹೃದಯಕ್ಕೆ ನಡೆಸು, ಅವಳು ತನ್ನ ನಟನೆಯಿಂದ ಅವರ ಮೋಹಗೊಳಿಸುವಳು. ಆಗ ಅವರು ಮಾಡುವ ಕಾರ್ಯವು ನಿಷ್ಫಲವಾಗುವುದು ಕಂಡಿಯ ಮಕರಕೇತನ. ತೋರವರ ನಿನ್ನ ಜಾಣತನ.
ಆಹೋ ರಾಜಾದಿ ರಾಜನಾದ ದೇವೇಂದ್ರ ಸಾರ್ವಭೌಮನೇ,
ಆಹೋ ಮನ್ಮಥ ಮಹಾರಾಜನೇ,
ಏನು ತಡವಾತಕ್ಕೆ ಸುರ ನರ್ತಕಿಯಾದ ಮೇನಕೆ ವಿಚಾರ ಚೆನ್ನಾಗಿ ತಿಳಿಸು. ಅವಳಮ್ಮೆನ್ನಲಿ ಕಳಿಸು. ಅವಳಮ್ಮೆನ್ನ ಸಂಗಡ ಕರೆದುಕೊಂಡು ಗಂಧಮಾನ ಪರ್ವತಕ್ಕೆ ಹೋಗಿ ಅವರ ತಪೋಂ ನಾಶಪಡಿಸಿ ನಮ್ಮ ಕಾರ್ಯಕ್ಕೆ ದಿಗ್ಗಜಂ ಗಳಿಸಿಕೊಂಡು ಕ್ಷಣ ಮಾತ್ರದಲ್ಲಿ ಬರೋಣ ರಾಜ. ರವಿಕೋಟಿ ತೇಜ.
ಆಹೋ ಮನ್ಮಥ ಮಹಾರಾಜನೇ,
ಆಹೋ ದೇವೇಂದ್ರ ಮಹಾರಾಜನೇ,
ಈಗಾಗಲೇ ಆ ಮೇನಕೆಗೆ ಎಲ್ಲಾ ವಿಚಾರವನ್ನು ತಿಳಿಸಿರುವೆನು. ನೀನಿನ್ನು ಹೋಗುವುದಕ್ಕೆ ಸಕಲ ವಸ್ತುಗಳನ್ನು ಸಿದ್ಧಪಡಿಸು. ನಾನು ಹೋಗಿ ಕ್ಷಣ ಮಾತ್ರದಲ್ಲಿ ಮೇನಕೆಯನ್ನು ನಿನ್ನಲ್ಲಿಗೆ ಕಳಿಸುವೆ. ನಾನು ಬೋಧನೆಂದು ಮರೆತು ಮಲಗದಿರು ಮಾರನೆ ಮಹಾಶೂರನೇ.
ಆಹೋ ಹರಿವಾಹನೇ, ಆಬಾಬಾಬಾ, ಇದ್ಯಾವ ನಿನ್ನ ಆಲೋಚನೆ?
ಅದೇಕೆ ಮನ್ಮಥ?
ಕೊಟ್ಟ ಮಾತನ್ನು ತಪ್ಪೋನಲ್ಲ ಈ ಜಗಚ್ಚಟ್ಟಿ ಮನ್ಮಥ.
ಬಲೆ ಬಲೆ,
ನೋಡು ನೋಡು ಮುಂದಿನ ಎನ್ನಯ ಚರಿತ್ರ. ಏನು ನೀ ತಡ ಮಾಡದೆ ಅವಳಮ್ಮೆನ್ನಲ್ಲಿ ಕಳಿಸು ದೇವೇಂದ್ರ ಮಹಾರಾಜನೇ. ಹೋಗ್ರಿ ಹೋಗ್ರಿ.
ನಿನ್ನಿಷ್ಟದಂತಾಗಲಿ ಮನ್ಮಥ. ಬಳಿ ಬಳಿರಿಯ ಎಲೆ ಸಾರಥಿ,
ಭೂಪತಿ
ಮೇನಕೆ ಇರುವ ಸ್ಥಳಕ್ಕೆ ಹೋಗೋಣ ನಡಿ ಸಾರಥಿ.
ಹಾ, ತಮ್ಮಿಷ್ಟದಂತಾಗಲಿ ದೇವ.
ಜಾಗ್ರತೆ.
ತಕ್ಕದು ಧಾಮ್ ತಕ್ಕದು ಧಾಮ್ ತಕ್ಕದು ಧಾಮ್.